ಅಮ್ಮ, ಹೇಳು.
ಆದರೆ ನಿನ್ನನ್ನು ನೇಣಿಗೆ ಹಾಕುತ್ತಿದ್ದಾರೆ ಕಂದ.
ಅಮ್ಮ, ನಿನ್ನ ಮಗ ಭಗತ್ ಸಿಂಗ್ ಸಾಯಬಹುದು, ಆದ್ರೆ ಭಾರತಾಂಬೆಯ ಮಡಿಲಲ್ಲಿ ಸಾವಿರಾರು ಲಕ್ಷಾಂತರ ಭಗತ್ ಸಿಂಗರು ಇದ್ದಾರೆ. ಅವರು ನಮಗೆ ಸ್ವಾತಂತ್ರ್ಯ ತಂದೇ ತರುತ್ತಾರೆ.
ಅಯ್ಯೋ ದೇವರೇ, ಇದೆಂತ ಸ್ಥಿತಿಗೆ ತಂದಿಟ್ಟೆ. ನನ್ನ ಮಗನನ್ನು ನನ್ನ ಕಣ್ಮುಂದೆ ಸಾಯುವುದನ್ನು ನನಗೆ ನೋಡಕ್ಕಾಗುವುದಿಲ್ಲ. ಅದಕ್ಕಿಂತ ನಾನು ಸಾಯುವುದೇ ಮೇಲು.
ಅಮ್ಮ, ನಿನ್ನ ಮಗ ಭಗತ್ ಸಿಂಗ್ ಸತ್ತರೇನಂತೆ, ನನ್ನ ಆದರ್ಶಗಳು ಸಾಯುವುದಿಲ್ಲ. ಮುಂದೊಂದು ದಿನ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ ಪ್ರತಿಯೊಬ್ಬ ತಾಯಿ ನನ್ನ ಮಗ ಭಗತ್ ಸಿಂಗ್ ತರಹ ಇರಬೇಕು, ಭಗತ್ ಸಿಂಗ್ ತರಹ ಇರಬೇಕೆಂದು ಬಯಸುತ್ತಾಳೆ. ಸಾವು ದೇಹಕ್ಕೆ ಹೊರತು ಆದರ್ಶಕ್ಕಲ್ಲಮ್ಮ. ಎಲ್ಲಿಯವರೆಗೂ ನನ್ನ ಆದರ್ಶಗಳು ಜೀವಂತವಾಗಿರುತ್ತವೆಯೋ ಅಲ್ಲಿವರೆಗೂ ನಾನು ಜೀವಂತ. ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್.
ಇಂತಹ ಮಗನನ್ನು ಪಡೆಯಲು ಎಷ್ಟು ಜನ್ಮದ ಪುಣ್ಯ ಪಡೆದಿದ್ದೇನೇನು. ಎಲ್ಲರೂ ತನ್ನ ಕುಟುಂಬ, ತನ್ನ ಸಂಸಾರ, ತನ್ನ ಹೆಂಡತಿ ಎಂದು ಹೋರಾಡಿದರೆ ನೀನು ಇಡೀ ದೇಶಾನೇ ನನ್ನ ಕುಟುಂಬ ಎಂದು ಹೋರಾಡುತ್ತಿದ್ದೀಯ. ಇದು ಬಿಟ್ಟು ನನಗೆ ಇನ್ನೇನು ಬೇಕು? ಇನ್ ಮುಂದೆ ನಾನು ಅಳೋದಿಲ್ಲ ಕಂದ.
ಮುಂದೊಂದು ಜನ್ಮ ಅನ್ನೋದೊಂದಿದ್ದರೆ ನಾನು ನಿನ್ನ ಮಗನಾಗಿ ಹುಟ್ಟಿ ನಿನ್ನ ಋಣವನ್ನು ತೀರಿಸುತ್ತೇನಮ್ಮ. ಈ ಜನ್ಮದಲ್ಲಿ ನನ್ನನ್ನು ಕ್ಷಮಿಸಿ ಬಿಡಮ್ಮ.